108 ಆರೋಗ್ಯ ಕವಚ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗೆ 3 ತಿಂಗಳಿಂದ ಸರ್ಕಾರ ವೇತನ ಪಾವತಿ ಮಾಡಿಲ್ಲ. 3 ತಿಂಗಳ ವೇತನ ಪಾವತಿಯಾಗದೇ ಇರೋದ್ರಿಂದ ಸಿಬ್ಬಂದಿ ಸಂಕಷ್ಟದಲ್ಲಿದ್ದಾರೆ. ಇದೇ ರೀತಿ ಸುಮಾರು 4ರಿಂದ 5 ವರ್ಷದಿಂದಲೂ ವೇತನ ವಿಚಾರವಾಗಿ 108 ಸಿಬ್ಬಂದಿ ತೊಂದರೆ ಅನುಭವಿಸ್ತಾ ಬಂದಿದ್ದಾರಂತೆ. ಸರ್ಕಾರ ಮತ್ತು GVK ಸಂಸ್ಥೆಯ ಒಡಂಬಡಿಕೆಯ ಪ್ರಕಾರ ವಾರ್ಷಿಕ ವೇತನ ಹೆಚ್ಚಳ ಆಗಬೇಕಾಗಿದ್ದು 2023ರ 15% ವೇತನ ಪರಿಷ್ಕರಣೆ ಕೂಡ ಆಗಿಲ್ಲ. ಹಾಗೆ ಕನಿಷ್ಠ ವೇತನ ಜಾರಿಯಾಗಿ 108 ಸಿಬ್ಬಂದಿಗೆ 36,008 ರೂಪಾಯಿ ವೇತನ ನಿಗದಿಯಾಗಿದೆ. ಈ ವೇತನವನ್ನ ಸುಮಾರು 6 ತಿಂಗಳುಗಳ ಕಾಲ ನೀಡಿ ನಂತರ ಏಕಾಏಕಿ 6,000 ರೂಪಾಯಿಗಳನ್ನ ಕಡಿತ ಮಾಡಿ 30,000 ರೂಪಾಯಿಗಳನ್ನ ನೀಡ್ತಿದ್ದಾರೆ. ಆರೋಗ್ಯ ಸಚಿವರು ಈ ಎಲ್ಲ ಅಂಶಗಳನ್ನ ಪರಿಶೀಲಿಸಿ ಬಾಕಿ ಇರುವ 4 ತಿಂಗಳ ವೇತನವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. 10 ದಿನಗಳ ಒಳಗೆ ಬಾಕಿ ಪಾವತಿ ಆಗದಿದ್ದಲ್ಲಿ ರಾಜ್ಯ ಸಂಘದ ತೀರ್ಮಾನದಂತೆ ಮುಂದಿನ ತೀರ್ಮಾನ ತೆಗೆದುಕೊಳ್ತೇವೆ ಎಂದು ಜಿಲ್ಲಾಧ್ಯಕ್ಷ ಕೊಟ್ರೇಶ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಪ್ರತಿ ತಿಂಗಳು ಸಂಬಳ ವೇತನ ಆಗೋದು ಕಡಿತ ಆಗಿ ಪ್ಲಸ್ ಬರೋದು ಸಹ ಲೇಟ್ ಆಗಿದೆ. ಪ್ರತಿ ತಿಂಗಳು ಅಂದರೆ ನಮಗೀಗ ನವಂಬರ್ ಆಗಿತ್ತು, <clears throat> December, ಜನವರಿ, ಫೆಬ್ರವರಿ, ಈಗ ಮಾರ್ಚ್ ರನ್ನಿಂಗ್ 4 ತಿಂಗಳ ವೇತನ ಬರಲಿಲ್ಲ. ಬರೋದರಲ್ಲಿ ಕಟ್ಟಾಗ್ತದೆ ಅಂತೇಳಿ ವಾಟ್ಸಪ್ಪಲ್ಲಿ ಸಂದೇಶ ಹರಿದಾಡ್ತಿದೆ ರಾಜ್ಯಾದ್ಯಂತ. ಇದರ ಮಾಹಿತಿ, ನಿಖರವಾದ ಮಾಹಿತಿ ನಮಗೆ ಸಿಕ್ಕಿಲ್ಲ. ಮತ್ತು ಪ್ರತಿ ತಿಂಗಳು ಸಂಬಳನೂ ಆಗ್ತಾಯಿಲ್ಲ. ಮೇಜರ್ ನಮಗೆ ಸಂಬಳ ಆಗ್ತಾಯಿಲ್ಲಲ್ಲ, ಆ ಕಾರಣಕ್ಕೆ ನಾವು ಪ್ರೆಸ್ ರಿಪೋರ್ಟರ್ ಹತ್ರ ಪ್ಲಸ್ ಎಲ್ಲ DHO ಸಾರಿಗಾಗಲಿ, ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಲಿ, ಕಾರ್ಮಿಕ ಇಲಾಖೆಗಾಗಲಿ, ನಮ್ಮ ರಾಜ್ಯ ಕಮಿಟಿಯಿಂದ ಪ್ರತಿಯೊಬ್ಬರಿಗೂ ಒಂದೊಂದು ಮನವಿ ಮಾಡಿ ಒಂದು ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಿಮಗೂ ಸಹ ಕೊಡಲಿಕ್ಕೆ ಹೇಳಿದರು. ಹಾಗಾಗಿ ನಿಮ್ಮ ಹತ್ರ ನಿನ್ನೆ ಕೇಳಿ ಈ ದಿನ ನಾವು ನಿಮ್ಮ ಹತ್ರ ಟೈಮ್ ತೊಗೊಂಡಿದ್ದೇವೆ.
ಇದು ಇಡೀ ರಾಜ್ಯದ ಸಮಸ್ಯೆ ಆಗಿದೆ ಹೇಗೆ?
ಇಡೀ ರಾಜ್ಯಾದ್ಯಂತ 3,500 ಸಿಬ್ಬಂದಿಗಳು ಸಹ ಇದೇ ಸಮಸ್ಯೆ ಇದೆ. ಪ್ರತಿಯೊಂದು ಸಿಬ್ಬಂದಿಗಳ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ರಾಜ್ಯ ಕಮಿಟಿಯವರು ಹೇಳಿದ್ದು ಇದೇ ಥರ ಸರ್. ಏನಂತಂದರೆ ಪ್ರತಿಯೊಂದು ಸದಸ್ಯನಿಗೂ ಪ್ಲಸ್ ನಮ್ಮ ಪ್ರತಿಯೊಂದು ಸಿಬ್ಬಂದಿಗೂ ವೇತನ ಆಗಲಿಲ್ಲ. ನಮ್ಮ ಉಡುಪಿ ಜಿಲ್ಲೆ ಅಷ್ಟೇ ಅಲ್ಲ ಸರ್, ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು 108 ambulance ನಮ್ಮ karnataka ರಾಜ್ಯಾದ್ಯಂತ ಇರೋ ಸಿಬ್ಬಂದಿಗಳಿಗೂ ಸ್ಯಾಲ್ರಿ ಆಗಲಿಲ್ಲ. ಆಗೋ ಸ್ಯಾಲ್ರಿಯಲ್ಲಿ ಕಡಿತ ಆಗ್ತಾ ಇದೆ. ಒಂದು ಸರಿ ಆಗಿದೆ 6,000, ಇನ್ನೂ ಆಗ್ತಾ ಇದೆ ಅಂತ ಸಂದೇಶ ಹರಿದಾಡ್ತಾ ಇದೆ.
ಕಡಿತ 6,000.
ಹೌದು ಸರ್, ಹೌದು ಹೌದು ಸರ್.
ಎಷ್ಟು ಸ್ಯಾಂಕ್ಷನ್ ಆಗ್ತದೆ, ಎಷ್ಟು ಕಡಿತ ಆಗ್ತದೆ?
36,008 ರೂಪಾಯಿ ಬರ್ತಿತ್ತು ಸರ್ ಡ್ರೈವರ್ಗಳಿಗೆ. 37,000 AMT ಅಂದರೆ ಸ್ಟಾಫ್ ನರ್ಸ್ ಅಂತ ಹೇಳ್ತಾರೆ ನಮ್ಮಲ್ಲಿ, ಅವರಿಗೆ 37,000 ಬರ್ತಿತ್ತು. ಅವರಿಗೆ 6,000 ಕಡಿತ ಆಗಿದೆ, ಡ್ರೈವರ್ಗಳಿಗೂ 6,000 ಕಡಿತ ಆಗಿದೆ. ಈಗ 30,000ದಲ್ಲಿ 28,287 ಬರ್ತಾಯಿದೆ. ಪುನಃ ಅದರಲ್ಲಿ ಕಟ್ ಮಾಡ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಸಂದೇಶ ಹರಿದಾಡ್ತಿದೆ. ಇದು ನಿಖರವಾದ ಮಾಹಿತಿ ಎಲ್ಲಿಂದ ಬರ್ತಾ ಇದೆ, ಯಾರು ಹರಿದಾಡಿಸ್ತಿದ್ದಾರೆ, ಯಾರು ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಕರೆಕ್ಟಾಗಿ ಮಾಹಿತಿ ಇಲ್ಲ.
ಅಂತೂ ಕಟ್ಟಾಗಿದೆ, ಕಟ್ಟಾಗಿದೆ.
ಕಟ್ ಆಗಿಲ್ಲ. 4 ತಿಂಗಳ ಸಂಬಳ ಬಂದರೆ ನಮಗೆ ಗೊತ್ತಾಗುತ್ತೆ. ಬಟ್ ಗೌರ್ಮೆಂಟ್ ಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಸರ್. ಅವ್ರು
ಏನೋ ಒಂದು ಗಡುವು ಕೊಟ್ಟಿದ್ದೀರಲ್ಲ, ಅದ್ರ ಬಗ್ಗೆ ಹೇಳಿ ಏನಾದರೂ ಡಿಸಿಷನ್.
ಯಾವ ಸರ್? ಸರ್ ಅದೇ ನಾವು ಏನು ಹೇಳ್ತಿದ್ದೀವಿ ಅಂದರೆ, ಈ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಕಮಿಟಿಯವರು ಪ್ರತಿಯೊಂದು ಪ್ರೆಸ್ ಮೀಟ್ ಮಾಡಿ ಎಲ್ಲರಿಗೂ ವಿಷಯ ತಲುಪಲಂತ ಮಾಡಿದ್ದಾರೆ.
ಯಾವಾಗ ಗಡುವು?
ಅದಾದಮೇಲೆ ನೆಕ್ಸ್ಟ್ ನಮ್ಮ ರಾಜ್ಯ ಕಮಿಟಿಯವರು ಯಾವ ಥರ ನಿರ್ಣಯ ತಗೊಳ್ತಾರೋ ಅದ್ರ ಮೇಲೆ ನಾವು ಮುಂದುವರಿತೀವಿ ಸರ್.
ಏನು 10 ದಿನ ಅಂತ ಹೇಳಿ.
ಹೌದು ಸರ್, ಅದು ರಾಜ್ಯ ಕಮಿಟಿಯಿಂದ ನಮಗೆ ಮೆಸೇಜ್ ಬಂದ ಮೇಲೆ ನೆಕ್ಸ್ಟ್ ನಾವು ಮುಂದುವರಿತೇವೆ.
ನಿಮ್ಮ
ಯಾಕೆಂದರೆ ಪ್ರತಿಭಟನೆ ಸರ್, ನಮ್ಮ ರಾಜ್ಯ ಕಮಿಟಿಯಲ್ಲಿ ನಾವು ಈಗ ನಮ್ಮ ಆರೋಗ್ಯ ಮಿನಿಸ್ಟ್ರಿಗೆ ನಮ್ಮ ಅಪಾರವಾದ ನಂಬಿಕೆ ಇದೆ. ಅವ್ರು ಏನು ಹೇಳ್ತಾರೆ ಅಂತಂದೇಳಿ ನಮ್ಮ ಪ್ರೆಸ್ ಮೀಟ್ ಮಾಡಿದ ಮೇಲೆ ಅವರು ನಮಗೆ ಕ್ಲಿಯರ್ ಮಾಡಿಕೊಡುವಂಥ ಒಂದು ನಂಬಿಕೆ ಇದೆ. ಕ್ಲಿಯರ್ ಮಾಡಿಕೊಟ್ಟ ಮೇಲೆ ಅವ್ರು ಏನು ಮೆಸೇಜ್ ಕೊಡ್ತಾರೋ ಅದ್ರ ಮೇಲೆ ನಾವು ನೆಕ್ಸ್ಟು ಮುಂದುವರಿತೀವಿ ಸರ್.
ನಿಮ್ಮ ಹೆಸರು?
ಇದು public impact, ಜನಶಕ್ತಿಯೇ ನಿರ್ಣಾಯಕ.